ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಇಂಡಿಯನ್ ಕಾರ್ ಮಾರ್ಕೆಟ್ ನೋಡಿದ್ರೆ ಒಂದು ಥಿಂಗಂತೂ ಕ್ಲಿಯರ್, ಸ್ಮಾಲ್ SUV ಕಾರ್ಸ್ಗೆ ಹ್ಯೂಜ್ ಡಿಮ್ಯಾಂಡ್ ಇದೆ. ಅದೇ ಸೆಗ್ಮೆಂಟಲ್ಲಿ ಸ್ಟ್ರಾಂಗ್ ಪೊಸಿಷನ್ ಮೇಂಟೈನ್ ಮಾಡಿರೋ ಕಾರ್ ಅಂದರೆ ಟಾಟಾ ಪಂಚ್. ಇತ್ತೀಚೆಗೆ ಟಾಟಾ ಮೋಟರ್ಸ್ ಪಂಚ್ಗೆ ಅಪ್ಡೇಟ್ ಕೊಟ್ಟಿದೆ, ಅದಕ್ಕೆ ಮತ್ತೆ ಪಂಚ್ ನ್ಯೂಸ್ನಲ್ಲೂ ಕೂಡ ಇದೆ. ಸೊ ಆ್ಯಕ್ಚುಲಿ ಏನು ಚೇಂಜ್ ಆಗಿದೆ, ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಪಂಚ್ ಯಾಕೆ ಸ್ಪೆಷಲ್ಲು ಅಂತ ನೋಡೋಕ್ಕಾಯಿತು ಅಂತಂದರೆ, ಅದು ಲಾಂಚ್ ಆದಾಗ ಅದೊಂದು ಸ್ಮಾಲ್ ಕಾರ್ ಆಗಿರಲಿಲ್ಲ. SUV type ಲುಕ್ನಲ್ಲಿ ಹೈ ಗ್ರೌಂಡ್ ಕ್ಲಿಯರೆನ್ಸ್ ಇತ್ತು ಮತ್ತು most important, strong build quality. ಈಗ ಲೇಟೆಸ್ಟ್ ಅಪ್ಡೇಟ್ನಲ್ಲಿ ಏನು ಚೇಂಜ್ ಆಗಿದೆ ಅಂತ ನೋಡೋದಾಯಿತು ಅಂತಂದರೆ, ಇದು ಫುಲ್ ಹೊಸ ಕಾರಲ್ಲ, ಬಟ್ ಪ್ರಾಕ್ಟಿಕಲ್ ಚೇಂಜಸ್ನ ಮಾಡಲಾಗಿದೆ. ಎಕ್ಸ್ಟೀರಿಯರ್ ಬಗ್ಗೆ ಹೇಳಬೇಕು ಅಂತಂದರೆ, ಫ್ರಂಟ್ ಲುಕ್ ಸ್ವಲ್ಪ ಶಾರ್ಪ್ ಆಗಿದೆ, ಲೈಟ್ಸ್ ಡಿಸೈನ್ ಅಪ್ಡೇಟ್ ಆಗಿದೆ, ನ್ಯೂ ಕಲರ್ ಆಪ್ಷನ್ಸ್ ಕೂಡ ಆ್ಯಡ್ ಆಗಿದೆ. Overall look now more fresh and modern. Car ಒಳಗಡೆ ಕೂತಾಗ ತುಂಬಾ ಡಿಫರೆನ್ಸ್ ಫೀಲ್ ಆಗುತ್ತೆ. ಡ್ಯಾಶ್ಬೋರ್ಡ್ ಲೇಔಟು ಇಂಪ್ರೂವ್ ಆಗಿದೆ, ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ದೊಡ್ಡದಾಗಿದೆ, ಕ್ವಾಲಿಟಿ.
Every key parameter, structural.
ಇಂದಿನ ಕಾರ್ ಲವರ್ಸ್ ಬರೀ ಎಂಜಿನ್ ಮತ್ತು ಇತ್ತೀಚೆಗೆ ಜನರು ಬರೀ ಕಾರ್ ಎಂಜಿನ್ನು ಮತ್ತು ಮೈಲೇಜ್ ಮಾತ್ರ ನೋಡಲ್ಲ, ಎಲ್ಲರಿಗೂ ಫೀಚರ್ಸ್ ಬೇಕು, ಟೆಕ್ನಾಲಜಿ ಬೇಕು, ಸೇಫ್ಟಿ ನೋಡ್ತಿದ್ದಾರೆ. ಆ ಎಲ್ಲ ಎಕ್ಸ್ಪೆಕ್ಟೇಷನ್ನ ಪಂಚ್ ಮೀಟ್ ಮಾಡ್ತಾ ಇದೆ. ಎಂಜಿನ್ ನೋಡೋದಾಯಿತು ಅಂತ ಅಂದರೆ ಎರಡು ಆಪ್ಷನ್ ಇದೆ, 1.2 ಲೀಟರ್ ಪೆಟ್ರೋಲ್ ಮತ್ತು 1.2 litre CNG engine. Tata Punch manual ಮತ್ತು ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ಸ್ ಎರಡರಲ್ಲೂ ಸಿಗ್ತಾ ಇದೆ. ಸೇಫ್ಟಿ ಅನ್ನೋದು ಪಂಚ್ನ ಬಿಗ್ಗೆಸ್ಟ್ ಪ್ಲಸ್ ಆಗಿದೆ. Strong build structure, stability on the road. ಇದರಲ್ಲಿ ಟಾಟಾ ಮೋಟರ್ಸ್ನ ಸೇಫ್ಟಿ ಫಿಲಾಸಫಿ ಕ್ಲಿಯರಾಗಿ ಕಾಣಿಸುತ್ತೆ. ಒಟ್ಟಾರೆ ಟಾಟಾ ಪಂಚ್ ಒಂದು ಪ್ರಾಕ್ಟಿಕಲ್ ಆಪ್ಷನ್ ಆಗಿದೆ. ಅಫೋರ್ಡಬಲ್ ಪ್ರೈಸು, ಸೇಫ್ಟಿ ಫೀಚರ್ಸು ಮತ್ತು SUV feeling. Final ಆಗಿ ಏನು ಅಂತ ಅಂದರೆ, ಟಾಟಾ ಪಂಚ್ ಫ್ಲ್ಯಾಶಿ ಲಕ್ಸುರಿ ಬಗ್ಗೆ ಅಲ್ಲ, ಹೈ ಸ್ಪೀಡ್ ಪರ್ಫಾರ್ಮೆನ್ಸ್ ಬಗ್ಗೆನೂ ಅಲ್ಲ. It's about trust, safety and daily usability. ನಿಮ್ಗೆ ಏನು ಅನಿಸುತ್ತೆ? ಕಮೆಂಟ್ ಮಾಡಿ, ನಿಮ್ಮ ಒಪಿನಿಯನ್ ಶೇರ್ ಮಾಡಿ. Thank you.